ಜನ ಬಜ್ಜಿ ತಿನ್ಸನ ಬೆಳತನ ಇದನ್ನ ಹಾಡ್ದಾವಾಗಿ.
ಹಾ. ಪಪ್ಪಿದೆ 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 ಪಾರೋಲ ಪಾರೋಲ, ಏ ಪಪ್ಪಿದೆ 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 ಪಾರೋಲ ಪಾರೋಲ, ಹೇ ಪ್ರೇಮ ಲೀಲಾ, ಹೇ ಪ್ರೇಮ ಲೀಲಾ, ಹೇ ಪ್ರೇಮ ಲೀಲಾ, ಹೇ ಪ್ರೇಮ ಲೀಲಾ. ಹುಚ್ಚಿಡಿಸಿದ ಹುಚ್ಚಿಡಿಸಿದ ಹುಚ್ಚಿಡಿಸಿದ.
ಏಯ್!
ಹಾ ಹಾ.
ನೀ ಹಾಕತಿ ಬಗಲಿಗೆ ಬ್ಯಾಗ,
ಆಗ.
ಎಷ್ಟರ ಮುರಿಯತಿ ಮೋಗ, ಸಾಲಗ ಮಾಡ್ತಿದಿ ಸೋಗ, ಹುಡುಗಿ ಹುಡುಗರು ಹೊಡಿತಾರ ಕೂಗ. ನಿಂದ ಮ್ಯಾಟ್ರಿಕ್ ಮುಗುದಿಲ್ಲ ಗೆಳತಿ, ನಿಂಗ ಲೆಟರ್ ಯಾರು ಒಗದಿಲ್ಲ. ಅರೆ ಬಂದೈತಿ ಕುಲ್ಲ, ಎಷ್ಟರ ಉಪ್ಯವಗಲ್ಲ. ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿಯತಿ ಮೋಗ, ಸಾಲಗ ಮಾಡ್ತಿದಿ ಸೋಗ, ಹುಡುಗಿ ಹುಡುಗರು ಹೊಡಿತಾರ ಕೂಗ.
ಹಾ, ಬಿಡ್ಬೇಡ ಮಾವ, ವ್ಯವಸ್ಥೆ.
ನಿಂದ ಮ್ಯಾಟ್ರಿಕ್ ಮುಗುದಿಲ್ಲ ಗೆಳತಿ, ನಿಂಗ ಲೆಟರ್ ಯಾರ ಒಗದಿಲ್ಲ. ಅರೆ ಬಂದೈತಿ ಕುಲ್ಲ, ಎಷ್ಟರ ಉಪ್ಯವಗಲ್ಲ.
कामा बुजायला उशीर जायला, ए, कामा बुजायला उशीर जायला, बघताय रिक्षावाला तो बाट बाट बघताय रिक्षावाला, बघताय रिक्षावाला तो बाट बाट बघताय रिक्षावाला. कामा बुजायला उशीर जायला, हाय कामा बुजायला उशीर जायला, बघताय रिक्षावाला तो बाट बाट बघताय रिक्षावाला, बघताय रिक्षावाला तो बाट बाट बघताय रिक्षावाला.
ತಿಂಡಿದ್ರ ಹಾಡ.
ಅಣ್ಣ ತಿಂಡಿ ಎತ್ತಾಳು. ಮೂರ ಬಟ್ಟಿನಾಗ ಮುಗಲ ತೋರಿಸಾಳ ಮುಂಗುಲಿ ಮಾರ್ಯಾಕಿ, ಸರ್ಜಾಪುರ ಪಲ್ವಿ ಅಂತಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ.
ಓಯ್
ಮೂರ ಬಟ್ಟಿನಾಗ ಮೊಗಲ ತೋರಿಸಾಳ ಮುಂಗುಲಿ ಮಾರ್ಯಾಕಿ, ಸರ್ಜಾಪುರ ಲಕ್ಷ್ಮಿ ಅಂತಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ. ಮೂರ ಬಟ್ಟಿನಾಗ ಮೊಗಲ ತೋರಿಸಾಳ ಮುಂಗುಲಿ ಮಾರ್ಯಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ.
ಬಂದರ ಬರ್ತೀನಿ ಹೋದರ ಹೋತೀನಿ, ಬಂದರ ಬರ್ತೀನಿ ಹೋದರ ಹೋತೀನಿ, ಬಂದರ ಬರ್ತೀನಿ ಹೋದರ ಹೋತೀನಿ. ನೀ ಯಾವ ಕೇಳಬ ಹುಡ್ಗ, ನೀ ಯಾವ ಕೇಳಬ.
ಏ ಹೌದು.
ನೀ ಏನ ಬಂಗಾರ ಕೊಡ್ತೀಯನ ನನಗ ಬೆಳ್ಳಿ ಕೊಡ್ತೀಯನ? ನೀ ಏನ ಬಂಗಾರ ಕೊಡ್ತೀಯನ ನನಗ ಬೆಳ್ಳಿ ಕೊಡ್ತೀಯನ? ಬಂದರ ಬರ್ತೀನಿ, ಹೋದರ ಹೋತೀನಿ, ಬಂದರ ಬರ್ತೀನಿ, ಹೋದರ ಹೋತೀನಿ. ನೀ ಯಾವ ಕೇಳಬ ಹುಡುಗ, ನೀ ಯಾವ ಕೇಳಬ? ನೀ ಏನ ಬಂಗಾರ ಕೊಡ್ತೀಯನ ನನಗ ಬೆಳ್ಳಿ ಕೊಡ್ತೀಯನ? ನೀ ಏನ ಬಂಗಾರ ಕೊಡ್ತೀಯನ ನನಗ ಬೆಳ್ಳಿ ಕೊಡ್ತೀಯನ? ಓ ಏನ ಸೌಂಡ್?
ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ ಅತ್ತಿಯ ಮಗಳೇನ, ನೀಯನ ಮಾವನ ಮಗಳೇನ? ನನ್ನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ? ನನ್ನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ? ಆ
ಬಂದರ ಬರ್ತೀನಿ, ಹೋದರ ಹೋತೀನಿ, ಬಂದರ ಬರ್ತೀನಿ, ಹೋದರ ಹೋತೀನಿ. ನೀ ಯಾವ ಕೇಳಬ ಹುಡುಗ, ನೀ ಯಾವ ಕೇಳಬ? ನೀ ಏನ ಅತ್ತಿ ಮಗನ ಏನ? ನೀ ಏನ ಮಾವನ ಮಗನ ಏನ? ನೀ ಏನ ಅತ್ತಿ ಮಗನ ಏನ? ನೀ ಏನ ಮಾವನ ಮಗನ ಏನ?
ಕೊಕಟನೂರ ಜಾತ್ರೆಗೆ ಬಾರೇ ಗೆಳತಿನ ಕರಕೊಂಡ,
ಹೌದಾ?
ಹಿಂದಿಂದ ಭರತನ ನಡಿಯ ದೋಸ್ತನ ಗಾಡಿ ತಗೊಂಡ,
ಓಹೋ,
ನಾ ಕೊಡಿಸಿದ ಚೂಡಿದಾರ ಹೂವ ಮುಡಕೊಂಡ,
ಹೌದಾ?
ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಗೊಂಡ.
ಹಾ,
ಕೊಕಟನೂರ ಜಾತ್ರೆಗೆ ಬಾರೆ ಗೆಳತಿನ ಕರಕೊಂಡ, ಹಿಂದಿಂದ ಭರತನ ನಡಿಯ ದೋಸ್ತನ ಗಾಡಿ ತಗೊಂಡ, ನಾ ಕೊಡಿಸಿದ ಮಲ್ಲಿಗೆ ಹೂವ ಮುಡಿಯಾಗ ಮುಡಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಗೊಂಡ.
ಮರಿಲಂಗೋ ಗೆಳತಿ ಇದ್ದರ ಮುತ್ತಿನ ಹುಡುಗನ, ನಮ್ಮ ಪ್ರೀತಿ ಒಡಗನ ಅಂಬಿದ ಗೆಳೆಯನ ತಪ್ಪಿದ.
ನಂಬಲ್ ಹೇಳ ಯಾರನ ಕೊಡದ ಸಾಯತನನ, ನಂಬಲ್ ಹೇಳು ಯಾರನ ಕೊಡದ ಸಾಯತನನ, ನೀನು ಇಲ್ಲ ಗೆಳೆಗೆಗಿಲ್ಲ ಒಂಟಿಯಾಗಿ ಉಳದಾನ, ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ. ಓಕೆ, thank you. ಅಪೇಕ್ಷೆ ಮೇರೆಗೆ ಒಂದು ಗೀತೆ. ನನ್ನ ಲವ್ ಮಾಡಿ ಬಿಟ್ಟು ಯಾಳು. ನೋಡ ಹೆಂಗ ಚಾರ್ಜ್.